White Gold presents R C B Somuchara.
Faster boy, ಫಾಸ್ಟಾ. ಹೇಳಿ ಅಂಕಲ್.
ಏನಿಲ್ಲ, ಇನ್ಮೇಲಿಂದ ನಾನು R C B practice session join ಆಗ್ಬೇಕಂತ ಇದ್ದೀನಿ.
Uncle, coaching squad already full ಇದೆ. You can't find a position for you.
ಓ ಹೌದಾ, ಸರಿ ಬಿಡಿ, ಹಾಗಾದ್ರೆ ನಾನು ಟೀಮ್ ಬಿಟ್ಟು ಹೋಗ್ತೀನಿ.
ಅಂಕಲ್ ಅಂಕಲ್ ಇರಿ ಇರಿ. ಈ ಪ್ರಾಕ್ಟೀಸ್ ಸೆಷನಲ್ಲಿ ಮ್ಯಾಚ್ ಸಿಚುವೇಶನ್ ಎಲ್ಲ ಸಿಮ್ಯುಲೇಟ್ ಮಾಡೋಕ್ಕೆ ಒಂದು ಅಂಪೈರ್ ಹುಡುಕ್ತಾ ಇದ್ದೀವಿ. ಅಂಪೈರಿಂಗ್ ಮಾಡ್ತೀರಾ?
ಪ್ರಾಕ್ಟೀಸ್ ಸೆಷನಿಗೆ ಅಂಪೈರ್ ತಾನೆ? ಹಾಂ ಮಾಡ್ತೀನಿ.
ಸರಿ, ಟೆನ್ ಮಿನಿಟ್ಸಲ್ಲಿ ಆ ಗ್ರೌಂಡ್ಗೆ ಬಂದುಬಿಡಿ. ಚಿಕ್ಕ ಟೆಸ್ಟ್ ಒಂದು ಮಾಡಬೇಕು.
ಹಾಂ ಮಾಡೋಣ.
ಪಾಸ್ ಆದರೆ you are ಇನ್, ಇಲ್ಲಾಂದರೆ ಇಲ್ಲ.
ಓಕೆ.
ಅಂಕಲ್,
ಏನ್ ಮಾಡ್ಬಿಟ್ರಿ ನೀವು?
ಏನು ಮಾಡಿದೆ?
ಇವಾಗ ನೀವು ಅಲ್ಲಿ ಹೋಗಿ ನಿಮ್ಗೇನು ಗೊತ್ತಿಲ್ಲ ಅಂತ ಅವ್ರಿಗೆ ಗೊತ್ತಾದರೆ ನಿಮ್ಮನ್ನ ಟೀಮಿಂದ ತೆಗ್ದಾಕಲ್ವಾ?
ಇನ್ನು ಟೆನ್ ಮಿನಿಟ್ಸ್ ಇದೆಯಲ್ಲ, ಅಂಪೈರಿಂಗ್ ಹೇಳ್ಕೊಡಿ.
ಔಟ್ ಹೆಂಗ್ ತೋರ್ಸೋದು ಹೇಳಿ?
ಹೆಂಗೆ ತೋರ್ಸೋದು?
ಒಂದು ಕೈ ಮೇಲೆ ಎತ್ಬಿಟ್ಟು ಒಂದು ಬೆರಳು ತೋರಿಸ್ಬೇಕು. ಅಂಕಲ್ ಸಾರಿ ಅಂಕಲ್, ನಿಮಗೆ ಹೆಲ್ಪ್ ಮಾಡೋಕ್ಕಾಗಲ್ಲ.
ಸರಿ ಬಿಡಿ, ನಾನು ಚೆನ್ನೈ ಮ್ಯಾಚಿಗಂತ ಐದೈದು ಟಿಕೆಟ್ ಇಟ್ಟಿಟ್ಟಿದ್ದೆ, ನಾನೇ ಇಟ್ಕೋತೀನಿ.
ಅಂಕಲ್ ಅಂಕಲ್
ಹೆಲ್ಪ್ ಮಾಡ್ತೀವಿ ಅಂಕಲ್. ಅಂಕಲ್ ನಾವು ರೆಡಿ.
ಸ್ಟಾರ್ಟ್ ಮಾಡಿ.
ಅಂಕಲ್, ನಿಮ್ಗೆ ಎಷ್ಟು ಜನ ಮಕ್ಕಳು? ಹಾಂ
ಅಂಕಲ್, ನಿಮ್ಮ ಹೆಂಡತಿನ ನೀವು ಎಷ್ಟು ಪ್ರೀತಿಸ್ತೀರಾ?
ಹಾಂ ಅಂಕಲ್, ಬೆಂಗಳೂರಲ್ಲಿ ಆಟೋ ಹೆಂಗೆ ನಿಲ್ಲಿಸ್ತೀರಾ?
ಹೇ, ಫ್ರೀ ಇಟ್ಟು ಕೊಡ್ಬೇಕಲ್ವಾ?
ಓಹ್ ಅಂಕಲ್, ನಿಮ್ಮ ಮನೇಲಿ ಫ್ಯಾನ್ ಹೆಂಗೆ ತಿರುಗುತ್ತೆ?
ಅಂಕಲ್, ನಿಮ್ಮ ಮನೆಗೆ ಕಳ್ಳರು ಬಂದು ಗನ್ ತೋರಿಸಿದ್ರೆ ಏನ್ ಮಾಡ್ತೀರಾ?
ಥರ್ಡ್ ಅಂಪೈರ್,
ನಿಮ್ಮ ಮನೇಲಿ ಟಿ ವಿ ಯಾವ ಶೇಪಲ್ಲಿದೆ?
ಡೆಸಿಷನ್ ಓವರ್ ಟರ್ನ್ ಆಗಿದೆ.
ಓವರ್ ಟರ್ನ್. ಪಬ್ಲಿಕಲ್ಲಿ ನೀವು ಶರ್ಟ್ ಹಾಕಿಲ್ಲ ಅಂದರೆ ಏನು ಮಾಡ್ತೀರಾ?
ಬೈಸು,
ರಾಕಿ ಭಾಯ್ ಕೈ ಹೆಂಗೆ ಎತ್ತೋದು?
ಲೆಗ್ byes.
ಕೊಕ್ಕರೆ ಥರ ಕಾಲ್ ಮಾಡಿಕೊಂಡು ಮಂಡಿನ ಮುಟ್ಕೊಳ್ಳಿ. Yes
Final question, first bounce warning ಹೇಗೆ ಕೊಡ್ತೀರಾ?
ಏನ್ ಹೇಳೋದು ಇದಕ್ಕೆ?
ಸರ್. ಅಂಕಲ್, ವರ್ಲ್ಡಲ್ಲೇ ನಂಬರ್ ಒನ್ ಫ್ರಾಡ್ ಯಾರು?
ಸರಿ ಅಂಕಲ್, ಡೆಸಿಷನ್ಸ್ ಎಲ್ಲ ಕರೆಕ್ಟ್ ಆಗಿದೆ. You have to refine your actions a little bit.
Sorry sir.
ಪರವಾಗಿಲ್ಲ, congratulations. You can join the camp next week.